ಹಾಯ್ ಮಾತೆರೆಗ್ಲ, welcome back to my YouTube channel. ಮಾತೆರೆಗಳ ನಾಗರ ಪಂಚಮಿದ ಎಡ್ಡೆಪ್ಪುಲು. ಯಾನಿತ್ತೆ ಅಕ್ಕನಿಲ್ಲ ಬತ್ತೆ. ಎಂಕಲ್ನಿಲ್ಲಡ್ ತನು ಪೂರ ಪಾಡ್ದು ಪೂರ ಬೇಲೆ ಆದ್ ಇಂಚಿ ಬರ್ತೀನಿ. ಪಂಡ ಅಕ್ಕ ರಜೆ ಉಂಡು, ಅಂಚ ಅಲ್ಲಂತ ಸ್ಪೆಷಲ್ ಐಟಮ್ ಏನು ಪೂರ ಮಲ್ತೊಂದು ಒಂಚೂರು ವೀಡಿಯೋ ಮಲ್ಪುಗ ಅಂದ್ ಬೊಕ್ಕ ಪಾತೆರೆಗ್ಲ ಇಂಚನೆ ಬರ್ತೀನಿ. ಅಂಚ ಬರ್ನ ಜೋರು ಬರ್ಸ ಹತ್ತು ತಾರೆ ಪೂರ ಅಂದಾರ್. ಪಂಡ ರೈನ್ ಕೋಟ್ ದಾಲ ಬಸದಿತ್ತು ಅಣ್ಣ ಒಟ್ಟು ಬರ್ತೀನಿ ಗಾಡಿಡ್. ಪಂಡ ರಜೆ ಇತ್ತನತ, ಅಂಚ ರಜೆ ಇಜ್ಜಿ, ಬೇಲೆ ಉಂಡು. ನೈಟ್ ಪೋದಂತ ಸ್ಟಿಚ್ ಮಲ್ಪೊಡು. ಅಂಚ ಒಂತೆ ಪೊರ್ತು ಅಕ್ಕನ ಒಟ್ಟು ಟೈಮ್ ಸ್ಪೆಂಡ್ ಮಲ್ಪುಗ ಅಂದ್. ತಿಕ್ಕುಜೆ ದಾಲ್ ಬಿಸಿ ಇಪ್ಪೊಲು. ಅಂಚ ಬೊಕ ನಾನು ಏನ ಪೂರ ಆಪುಂಡು ನಿಮಗೆ ಶೇರ್ ಮಲ್ಪು. ಒಂದು ಕಡ್ಲೆದ ಐಕ ಐಕ ಕಡ್ಲೆದ ಉಂಡೆ ಬೆಳ್ಳಪ್ಪ I ಮಾಂದಿಕ್ಕು. ಒಡೆ ಬರ್ಚಿ ಬರ್ಚಿ ಒಡೆ ಪಿನಿ. ಮೊಬೈಲ್ ಎಂಟುಂಡು. ಏ ಮೊಬೈಲ್ ಗೆತ್ತಿನ ನೀಕ ಮೊಬೈಲ್ ಮಂಡಿ ದೊಡ್ಡ ಮೊಬೈಲ್ ಮುಟ್ಟೆ ಹೇಳ್ತಲ್ಲ. ದೇವ ಸ್ಟ್ಯಾಂಡರ್ಡ್ ದಿತ್ತೆ, ದೇವ ಸ್ಟ್ಯಾಂಡ್ ದಿತ್ತೆ ಮುಟ್ಟೆರಿಗೆ. ಒಂದು ಐಕೆನಾ ಆ ಉಂಡೆಗ ಕಡ್ಲೆ ನಮಗೆ ಬೇಲೆ ಪೋತೆ ಎಂಕ್ ದಾಲ ಗೆತ್ತು ಕೊಡ್ತಿದೆ.
ಎಂಕೆ ದಾಲ ಗೊತ್ತು ಕೊಡ್ತಿದ್ದಾರೆ.
ಹಾ.
ಎಂಕೆ ದಾಲ ಗೆತ್ತು ಕೊಡ್ತಿದ್ದಾರೆ.
ಅಂದ ಪೂರ ಕಾಸ್ತಿ ಬಂದಂದೆ. ಎಂಕ್ ಬರ್ಚೆ.
ಮಾಮ.
ಕಡ್ಲೆದ ಉಂಡೆ ಪಾಕ ರೆಡಿ ಆದಂడి. ಕಾಲೇಜ್ ಪೋತಾನ ಏನು ಮಂಡೇರ್? ಹ್ಞೂ, ಯಾರು ಕಟ್ಟಿ ಏನು ಅಂಡೇರ್? ಏನು ಅಂಡೇರ್? ಆ ಕಡಲೆ ಉಂಡೆ ರೆಡಿ ಅಪ್ಪ. ಬೊಕ್ಕ ರವೆ ಉಂಡೆ ಲೇತು ನುತ್ತ ಅಲ್ಲ ಸೀಟು ಫುಲ್ ಬುಕ್ ಆತನ. ಅವೆಡ್ದು ಏನು ಅಲ್ಪಡತ್ತೆ ಸಣ್ಣ ರೂಪಾಯಿದ ಇಟ್ಟು ಪೋಡು ಪಿಕ್ಚರ್ ತೋಡು ಆಚ್ ರೂಪಾಯಿದ ತಿನ್ನೋಡು. ಅದೇ ಮಗ ಆಯುಷ್ ಆಯುಷ್ ಐಕ್ ಪೊರ್ಚಿ ಮಾಲ್ದ ಐಕ್ ಪೊರ್ಚಿ ಐಟ್ ದಾಲ ಪಸೋರಿಜ್ಜಿ ತಿಂಡ್ರೆ ಪೂರ. ಅದಾಯ್ಸ ನೆಟ್ಟ ಪೋಗದು ಕಲ್ಪನೆ.
ಏತುಂಡು.
ನಮ್ಮ ಪಿಕ್ಚರ್ ಪೋಕಂದು ಪ್ಲಾನ್ ಮಾಡ್ದ.
ಸೋ ಫ್ರಮ್
ಸೂ ಫ್ರಮ್ ಸೋ.
ಎಡ್ಡೆ ಪಿಕ್ಚರ್ ಮಾತ್ರ.
ಅಂದ್ ತೂವೋಡು, ಟಿಕೆಟ್ ತಿಕ್ಕುಣ ತೂವೋಡು ಕುಂತೆರಂತ ಬೇಗೋಡು. ಅದ ಬೇಗ ಪೋದು ಖುಷಿ ಟಿಕೆಟ್ ತಿಕ್ಕೊಂಡು ತೂಕ. ಹಾಂ, ಐಕೇನ ಪನ್ಪೇರು? ಪುಟಾಣಿ ಕಡ್ಲೆನಾ? ಉರಿ ಕಡಲೆ ಅದ ಬರ್ಪುನದು, ಉರಿ ಕಡಲೆ ಆಯ್ತಾ.
ಹ್ಞೂ, ಅವೇನು ಹಿಟ್ಟು ಅವು ಏತು ಪಸ ಇದೈ ಅವೇ?
1 ಕೆಜಿ ಜಾಸ್ತಿ ಆತು.
ಹ್ಞೂ, ಐಕ್ ಸಕ್ಕರೆ ಪಾಡ್ದಿಂಚ ಮಲ್ಪೆರ್ಲ ಅಪ್ನ ಸ್ವೀಟ್ ಉರಿನ.
ಸಕ್ಕರೆ ಪೊಡಿ ಮಾಡಿ ಪ್ರಸಾದ ಮಾಡ್ತಾರೆ.
ಹ್ಞೂ, ಒಂದು ಉರಿ ಕಡಲೆದ ಪೊಡಿ, ಪುಟಾಣಿ ಕಡಲೆ ಅಂತ ಅಂಚ. ಐತ ಹಿಟ್ಟಿಗೆ ಹಿಟ್ಟು ಮಲ್ದಿ ಇಪ್ಪಿನವೇನು ಓಕೆ ಕಡಲೆ ಪಾಟ್ ಕಲಪು. ಬೆಲ್ಲ ಪಾಕ ರೆಡಿ ಆತಂಡು.
ಮಮ್ಮಿ, ಡ್ರೆಸ್ ಮಲ್ಪ ಮಮ್ಮಿ.
ಏನಲ್ಪ ದೇಗ್.
ಬೇರೆ
ಒಂದು ಕಲಪನೆ ಉಂಡು ಮಾಮೂಲಿ.
ಅಂದು ಬೆಲ್ಲ ಪಾಕ ಪಾಡ್ಗ. ನಮ್ಮಲ್ಲಿ ತೂಲ ಉಂಡೆ ಮಲ್ಪುನ. ಫಸ್ಟ್ ರೆಡಿ ಮಲ್ದಿನ ಹಿಟ್ಟು ಇತ್ತಂಡು. ಅವು ಪುಟಾಣಿ ಕಡಲೆ ಅರ್ಪಣದು ಉರಿ ಕಡಲೆ. ಐತ ಹಿಟ್ಟಿಗೆ ಕಡಲೆ ಪಾಡ್ದು ಬೊಕ್ಕ ಬೆಲ್ಲ ಪಾಕ ಮಲ್ದನತೆ ಅವೇನು ಪಾಡ್ದು ಕಲತೊಂದುಲ್ಲಲು. ಅವೇನು ಕಲತದಿತ್ತೆ ಉಂಡೆ ಮಲ್ಪುನು. ಒಂದು ಕಡಲೆದ ಉಂಡೆ ಅಂಚ ಮಲ್ಪುಗ ರಪ್ಪ ರಪ್ಪ. ಒಂದು ಕಲಪೆರೆ ಒಂತೆ ಬಂಗ ಆಪುಂಡು ಪಂಡ ಅವು ಬೆಲ್ಲ ಬೆಚ್ಚ ಬೆಚ್ಚ ಉಪ್ಪುಂಡತ್ತೆ ಬೆಲ್ಲದ ಪಾಕ. ಅಂಚ ಒಂಚೂರು ಕಲಪೆರೆ ಬಂಗ. ಆಲ್ ಫಸ್ಟೇ ಪಂಡೋಲು ಒಂತೆ ಕಲಪುನೇ ಕಿರಿಕಿರಿ ಬಂದು. ಅಂಚ ಅಲ್ಲ ಮಾಮಲ ಉಲ್ಲೆರ್, ಹಸ್ಬೆಂಡ್ನ ಪಪ್ಪ ಅಲ್ಲ ಒಂಚೂರು ಹೆಲ್ಪ್ ಮಲ್ತೊತ್ತೆರ್, ಉಂಡೆ ಮಲ್ತ್ ಕೊರೊತ್ತೆರ್. ಅಂಚ ಎಂಕ್ಲ ಒಂತೆ ಇಂಟ್ರೆಸ್ಟ್ ಆಂಡ್. ಪಂಡ ಆರು ಉಂಡೆ ಮಲ್ತ್ಲೆಕ್ಕ ಯಾನ್ಲ ಒಂಚೂರು ಉಂಡೆ ಮಲ್ತೆ. ಬೊಕ್ಕ ಆರು ಉಂಡೆ ಮಲ್ತಿಲಕ್ಕನೆ ಯಾನ್ ಅವೆನ್ ಒಂಚೂರು ಶೇಪ್, ರೌಂಡ್ ಶೇಪ್ ಮಲ್ತೆ, ಶೋಕ್ ಮಲ್ತುದು. ಅಂಚ ಉಂದು ಪೂರ ಮಲ್ಜಿ, ಫಸ್ಟ್ ಟೈಮ್ ಮಲ್ಪುನು. ಅಗಲ್ ಅಲ್ಪ ಅಲ್ನ ಕಣ್ಣನ ಇಲ್ಲಡ್ ಪೂರ ಮಲ್ಪುವೆರ್ ಇಂದು ಪೂರ, ಎಂಕಲೆ ಗೊತ್ತುಜ್ಜಿ. ಅಂಚ ಎಂಕುಲು ಒಂತೆ ಕಲ್ತಿಲಕ್ಕ ಆಂಡ್ ಒಂತೆ ಯಾನ್ಲ ಮಲ್ತೆ ಇಂಟ್ರೆಸ್ಟೆಡ್. ತೂಲೆ ಉಂಡೆ ತೂಲೆ ಏತ್ ಶೋಕು ರೆಡಿ ಆಂಡ್. ಗಟ್ಟಿ ಒಂತೆ ಗಟ್ಟಿ ಆಪುಂಡು ಮಾತ್ರ ಒಂತೆ ಪೊರ್ತಾಯಿ ಬೊಕ್ಕ ಶೋಕು ಆಪುಂಡು ತಿನ್ರೆಗ್. ಉಂದು ದಾದೆ ಗೊತ್ತುಂಡ ಒಂತೆ ಹಿಟ್ಟು ಬುರಿಂಡ್, ಕಡಲೆ ಕಮ್ಮಿ ಆಂಡ್ ಅದು ಪಂಡ ಉಂಡೆಗೆ ಆವುಂಡು. ಬೊಕ್ಕ ಒಂತೆ ಹಿಟ್ಟು ಬುರಿಂಡತೆ ಐಕ್ ಒಂತೆ ಬೆಲ್ಲ ಪಾಕ ಪಾಡ್ದು ಖಾಲಿ ಹಿಟ್ಟುಡೆ ಉಂಡೆ ಮಲ್ತೀನಿ. ಅವುಲ ಟೇಸ್ಟ್ ಆಪುಂಡು ತಿನ್ರೆಗ್. ಅಂಚ ವೇಸ್ಟ್ ಮಲ್ಪುಂದೆ. ಒಂದು ಪೇಡ ಲಕ್ಕ ತೋಜು. ದೂದ್ ಪೇಡ. ಒಂದು ನಾನು ಕಾಯರೆ ಪೂರ ದಾಲ ಇಜ್ಜಿ ಈತೆ ರೆಡಿ. ಹಾಂ, ಸುಮಾರು ಕಲ್ತ ಅಂಚನ. ಒಂದೇನು ಬೊಕ್ಕೇನ ನೈವೇದ್ಯ ದೇವರು ಅದ ಒಂದೇನು ಪೂರ ನೈವೇದ್ಯ ದೇವರು. ಅಂಚೆ ಟೇಸ್ಟ್ ಬೊಕ್ಕ ಟೇಸ್ಟ್ ಪನ್ಪೆ ಎಂಚ ಆತನ. ಇತ್ತೆ ನಾನು ನೆಕ್ಸ್ಟ್ ರವೆ ಉಂಡೆ ಮಲ್ಪೆರುಂಡು. ಈ ರವೆ ಉಂಡೆ ಮಲ್ಪಂದು ಯಾನ್ ಮಾಡಿ ಒಂಜಿ ಪ್ಯಾಕೆಟ್ ಎಂಕಿಷ್ಟ ರವೆ ಉಂಡೆ. ಐಕ್ ಒಂಜಿ ಪ್ಯಾಕೆಟ್ ಗೆತ್ತೊಂದು ಐಟ್ ಒಂಜಿನ ತಿಂದ್ರೆ ಪುರ್ಸೊತ್ತಜ್ಜಿ ಪಕ್ಕಡೆ ಗೆತ್ತೊಂದು ದೀತೆ ಅಂಚೆನೆ. ಅವೇ ಮುರಣಿ ಅವು ಶುಗರ್ ಲೆವೆಲ್ ಕಮ್ಮಿ ಉಂಟು ಪಂಡೆರ ಮರ್ದು ಪೈನದ. ಐಕ್ ಅಮ್ಮ ಫೋನ್ ಪನ್ಪಿ ಚೀಪೆ ತಿನ್ನಾಗಿ.
ಐಕ್ ಅವು ಪಸದಿತ್ತೆ ತಿಂಡ್ರೆ ಬಸದಿ. ಇಷ್ಟೆ ತೂಕ ನಮ್ಮ ರವೆ ಉಂಡೆ ಮಲ್ಪುನ ತೂಕ ಒಂದು ಸೈಡ್ ಕೂಡ. ನೆಕ್ಸ್ಟ್ ರವೆ ಉಂಡೆ. ರವೆ ಮುಲ್ಪ ಉಂಡು, ಬೊಕ್ಕ ಬೀಜ ಉಂಡು, ದ್ರಾಕ್ಷಿ ಉಂಡು. ಇತ್ತೆ ತುಪ್ಪ ತುಪ್ಪ ಪಾಡ್ದಂಡು ಬಾಣಲೆಗ್. ಜೋರು ಬರ್ಸಲ ಒಂದು ನಾನು ಪಾತ್ರ ನಿಜ ಬರ್ಸ ಬರೊಂದುಂಡು. ನಾಗರ ಪಂಚಮಿ ಬರ್ಸ ರೋಡ್ಗೆ ತನುಪಾಡಿನ ಪೇರು ಸಮುದ್ರ, ಆ ಸಮುದ್ರ ಸೇರೋದು ಪನ್ಪೆರ್ ಕಂಚ. ಎಂಕಲ್ ತನುಪಾಡು ಪೂರ ಬತ್ತ. ಏ, ಅವು ಕೊದ್ದಿಂದುಂಡು ಒಂದು ಮೆಲ್ಲದಿ. ತುಪ್ಪ ಪಾಡ್ದು ಚಾಲ್ದಿತ್ತು. ಅಂಚ ಎಂಕಲ್ ತನುಪಾಡ್ದು ಪೂರ ಬತ್ತೀನಿ. ಬೊಕ್ಕ ಸೀರೆ ಇಂಚು ಬತ್ತೆ. ಮೊನ್ನ ಪೂರ ವೆರೈಟಿ ಅವನ ವೀಡಿಯೋ ಅಂತ ಬಂದು ಯಾನ್ ಫಸ್ಟ್ ಲಾಗ್ ನಾಗರ ಪಂಚಮಿ ದಾಣಿ ಬಂದು. ಏಲಕ್ಕಿ ಅಲ್ಲಿ ಗುದ್ದಿನ ತುಯ್ಯಾನ್ ಒರಿನ ಒಲ್ದಿಯ. ಆಫ್ ಮಲ್ಪು, ಕುಡಲ ಮಲ್ಪು. ಅಂಚನ ಕೂಡ ಬಂದ್ ಮಲ್ಪು ಅಂತ ಮಾಡ. ಒಂದೇನ ಈಗ ತುಪ್ಪಗ ಕಸ ಹಸೆ ಪಾಡ್ನೆ ಇದು ಪಾಡುಡ ದ್ರಾಕ್ಷಿ ಪಾಡ್.
ಬೂರಡಿ ಪಸದ್ದಿತ್ತೆ ದ್ರಾಕ್ಷಿ ಲೆಜ್ಜಿ, ಗೋಡಂಬಿ ಲೆಜ್ಜಿ.
ಅಂದ ಒಂದು ತಿಂತ ರೀತಿನ. ಬೊಕ್ಕ ಮೂಲು ಒಂದೇತು 1 ಕೆಜಿಯಾ? 1 ಕೆಜಿ ರವೆ ಉಂಡು. ಬೀಜ ಫಸ್ಟ್ ತುಪ್ಪ ತುಪ್ಪ ಒಂದು ಬಾಣಲೆ ಐಕ್ ತುಪ್ಪ ಪಾಡ್ದು, ಐಕ್ ಕಸ ಕಸೆ ಪಾಡ್ದು, ಕಸ ಕಸೆ ಗಸೆ ಗಸೆ ಗಸಗಸೆ ಗಸಗಸೆ ಪಾಡ್ದು, ಬೊಕ್ಕ ಒಣ ದ್ರಾಕ್ಷಿ ಪಾಡ್ದು, ಬೊಕ್ಕ ಬೀಜ ಪಾಡ್ದು.
ಗಸಗಸೆ ಪಾಯಸ. ಎಂಚ ಮಲ್ಪೆರ್ ನಮಗೆ ಗೊತ್ತಿಲ್ಲ, ಕಮೆಂಟ್ ಮಲ್ಪೆರ್.
ಅಂಚ ಭಯಂಕರ ಜೋರು ಬರ್ಸ ಬರೋದುಂಡು. ಅವೇ ಕಡೆ ಪಣಂತೆ ಒಂತೆ ಫಸ್ಟ್ ವೀಡಿಯೋ ಯಾನ್ ಲಾಗ್ ಮಲ್ ಪಂಡ ಲಾಗ್ ಮಲ್ಪೊಡು ಬಂದು ಯೋಚನೆ ಮಲ್ತಿದ್ದೆ. ಒಂಜಿ ಪಂಡ ರಪಕ್ಕ ಯೋಚನೆ ಮಲ್ತಿನ ಅಣಿ ಎಂಕಲ್ ತನ್ನ ಪಾಡ್ ಸೀದಾ ಇಂಚಿ ಬತ್ತೆ ಮೊನ್ನ ಇಲ್ಲ ಅಂಚ ಫಸ್ಟ್ ಮೂಲೆ ವೀಡಿಯೋ ಸ್ಟಾರ್ಟ್ ಮಾಡಿದ್ವಿ. ಒಂದೇ ಇಲ್ಲ ಆತ. ಒಂಜಿ ವರ್ಷ, ಒಂಜಿ ವರ್ಷ ಮೇಡ ಆಗಸ್ಟ್ ವರ್ಮ್ ಪತ್ತೆಗೆ ದಾನೆ ಇತ್ತು. ಈ ಸಲ, ಈ ಸಲ ಬೇ ಬರ್ತನಂತೆ. ಅಣ್ಣ ಕೈತಲ್ ಒಂಜಿ ವರ್ಷ ಒಂಬತ್ತು ಚಾನಲ್ ಸ್ಟಾರ್ಟ್ ಮಾಡ್ತು. ಅಂಚ ಇನಿ ಸಿರಿಯಾಗಿ ಬರ್ತೀನಿ. ವೀಡಿಯೋ ಸುಮಾರು ಮಲ್ತದಿತ್ತೆ. ಒಂದೆರಡು ದುಂಬ್ಲ ಕೆಲವು ವೀಡಿಯೋ ಉಂಡು, ಓಲ್ ಅಪ್ಲೋಡ್ ಮಲ್ತಿದ್ದೆ. ಬೇಲೆ ಅಂತ ಬಿಸಿ ಇತ್ತು. ಅಂಚ ಎಡಿಟ್ ಮಲ್ಪರು ದರ್ಶನ ಆಪುಂಡು. ಅಂಚ ಬಯ್ಯಾಡ ಬತ್ತದು ಸ್ಟಿಚಿಂಗ್ ಇತ್ತು. ಅಂಚ ರೆಡಿ ಆಂಡ್. ಅವಿನ ಒಂಜಿ ಬಟ್ಟಲ್ ಪಾಡ್ದಿ ಓಡು. ಅದೊಂದು ಕೆಲವರಿಗೆ ಗೊತ್ತುಪ್ಪು. ಯಾನ್ ಜಸ್ಟ್ ಅಲ್ಲಿ ಮಲ್ಪುನ ವೀಡಿಯೋ ಮಂತಂದೆ. ಬೊಕ ಪನ್ನಡೆ ಎಂಕಲೆ ಗೊತ್ತುಂಡು. ನಿಕ ತುಪ್ಪ ಪಾಡ್ರಿಜ್ಜ ಬೊಕ ಒಂದೇ ಅನ್ ಪಂಡು ಕೊರ್ನಿ. ಭಯಂಕರ ಮರ ಹಿಂಗೆ 10 ರೂಪಾಯಿ ತುಪ್ಪ ಸರಿ ಭಾರಿ ಮಂಡೆ ಹೆಚ್ಚಲ್ಲ. ಚೂರು ಬೇಗ ಬತ್ತೆ. ಉಂಡೆ ಅಟ್ಟಿರೆ ಬೆಲ್ಲ ಪಂಡು. ಇಂಕ ಚೂರು ತಾನು ಪಾಡ್ದು ಪುರ ಇಂಕಲ್ ಇಲ್ಲಡ್ ಬೇಲೆ ಅದು ಬರ್ನಾಗ ಇತ್ತು ಅಂತೆ. ಹ್ಞೂ.
ಒಂದು ವಾರ ಫ್ರೈ ಮಲ್ಪಂಗ ವರ ಬೊಕ್ಕ ಚೂರು ಸ್ಲೋ ದೀತೋಡು ಗ್ಯಾಸ್ ಕಪ್ಪ ಹಾಪುಂಡು. ಅಂಚ ಬೊಕ್ಕ ಕುಡೋರ ಫ್ರೈ ಮಲ್ಪ ಅಂತೆ ಉಂಡು. ಒಂದೆಲ್ಲ ಉಂಡೆ ಅಟ್ಟೋಡ ಒಂದೆಲ್ಲ ಬೇಪರ್ ಇಜ್ಜದ ಬೊಕ್ಕ. ಈತೆ ಬೊಕ್ಕ ದಾಲ ಇಜ್ಜತ ರವೆ ಉಂಡೆ ನಮಕ್ ಉಂಡೆ ನಮಕ್ ಇಲ್ಲದೆ ಮನ್ಪುಲೆ ಅಂಚ ಇಂಕ್ ರವೆ ಉಂಡೆ ಇಷ್ಟ.
ಅವೇನ ಗೊತ್ತಲ್ಲ, ದುಂಬು ಪಾಕೊಡೆ ಮಲ್ತೊಂದಿತ್ತೆ. ಅವು ಪಾಕ ಮನ್ಸು ಬೆಚ್ಚ ಬೆಚ್ಚ ಬರ್ತದೆ ದಿನಗ ಅವು ಆತನ ಇಜ್ಜಿ.
ಓ ಪಾಕೊಂಡು ಮನ್ಪುಡ ಅವೇ ಏನು ಇಂಚ ಎಡ್ಡೆ ಆಪುಂಡಾ?
ಈ ಸಲ ಚೇಂಜ್ ಮಾಡಿದೆ ಮೆಥಡ್.
ಎಡ್ಡೆ ಆಪುಂಡಾ?
ಕಟ್ಟರೆ ಈಸಿ ಆಪುಂಡು.
ಹಾಂ, ಇಜಿಂಡ ಬೆಲ್ಲದ ಪಾಕೋಡೆ ಕಟ್ಟೋಡು.
ಬೆಲ್ಲದ ಸಕ್ಕರೆ ಪಾಕ.
ಸಾರಿ, ಸಕ್ಕರೆ ಪಾಕಡೆ ಕಟ್ಟೋಡಿ. ಅಂದ್ರೆ ಈ ಸಕ್ಕರೆ ಪಾಪಣ್ಣು.
ಸಕ್ಕರೆ ಪಾಕ.
ಸಕ್ಕರೆ ಪೂರ ಪೊಡಿ ಮಲ್ದಿತ್ತ. ಸಕ್ಕರೆ ತುಳಿ ಪೊಡಿ ಮಲ್ದಿನ ಮತ್ತೊಂದು ಬಕ್ಕೊಂದು ಆತೆ ನಂಗೆ ಇವ್ರು ಪಕ್ಕ ಊಟ ಮಣ್ಣ ನಂಗೆ. ಎಂಕ ಬೀಜ ತೋನ ಆಸೆ ಆಸೆ ಆಪಿನ್ ತಿನ್ಕ ತಿನ್ಕ. ಆ ಒಂದು ದಿವೆರೆ ಕೂಡ ತಾ ಅಂಚ ತಿಂದೆ. ಈ ದಿನ ಗ್ಯಾರಂಟಿ ಯಾನ್ ಕಾಯೋನ ರಡ ತಿನ್ಪಿನ್ ಬಾಯಿ ಸೋರು ಮಲ್ಪನ. ಇನ್ನು ಯಾವಿನ್ ತುವನ್ನ ತಿನ್ಕ ತಿನ್ಕಂತ ಅಪ್ಪನ ಬೀಜ. ರವಕ್ ಸಕ್ಕರೆ ಪೊಡಿ ಮಲ್ತಿನ ಮಿಕ್ಸ್ ಮಲ್ತದು ಬೊಕ್ಕ ಐಕ್ ಗೋಡಂಬಿ ದ್ರಾಕ್ಷಿ ಪೂರ ಪಾಡ್ದು ಕಲಪೆರೆಗ್. ಕಲ್ಲಪ್ಪನಾಗ ಚೂರು ಪೇರು ಪಾಡೋಡು. ಪೇರು ಬೆಚ್ಚ ಮಲ್ತ್ ಇತ್ತೊಲ ಅಲ್ಲ ಈ ಕಡೆ ಅವು ಪೇರು ಪಾಡ್ದು ಒಟ್ಟು ಕಲಪೆರೆ. ಅಂಚ ಅಲ್ಲಿ ಕಲತೊಂದುಲ್ಲೊಲು ಇತ್ತೆ. ಅವಂತೆ ಹದ ಆ ಮುಟ್ಟ ಪಂಡ ನಮಕ್ ಉಂಡೆ ಮಲ್ಪೆರೆ ತಿಕ್ಕೊಡತಿ ಅಂಚ. ಉಂಡೆ ಆಪುಂಡತ್ತೆ.
ಬೆಚ್ಚ ಪಾಡಿಪಂಡ ಸಕ್ಕರೆ ನೀರು ಹಾಕ್ಮತ್ತೆ.
ಹಾಂ.
ಅಗ್ರಿ.
ಅಂದ್ ಐಟ್ ತೂವೊಡು.
ಓನಾ ಆಶೆಗೆ ಒಂಚೂರು ಫೋನ್ ಕೊಡು.
ಬೊರ್ಚಿ ಆಂಡ್ ರವೆ ಉಂಡೆ ಎಲ್ಲ ರೆಡಿ ಆಂಡ್ ಈತಾಂಡ್. ನನ ನೆಕ್ಸ್ಟ್ ಪಾಯಸ ಮಲ್ಪುನು. ಪಾಯಸ ಅಲ್ತಲ್ಲ ಮೊಲ 500 ರೂಪಾಯಿ ಒಲ್ಲದು ನಾಡಿ ನೀತು ಬರ್ತು. ಇಂಕಲ್ಲ ಮಗೆದಿಲ್ಲ ಬಾಗಿ ಪಾಪ ಬಾಜನ್ ದೆಕ್ಕು ಹೆಲ್ಪ್ ಮಲ್ಪುಂದು ಇಲ್ಲ ಅಮ್ಮಗೆ ಹೆಲ್ಪ್ ಮಲ್ಪುಂತಲ್ಲ ಪಾಪ ಹೊರರ ಜೋರಾಯೇ. ನಿನ್ನ ಫ್ರೆಂಡ್ ಏರ್ ನಿನ್ನೊಟ್ಟು ವಿಡಿಯೋ ಫ್ರೆಂಡ್ ಬೇರ್ ಎಂಕ ಬಾರಿ ರಿಕ್ವೆಸ್ಟ್ ಮಾಡ್ಪುಂಡು.
ಶಿವಗಪ್ಪ.
ಅತ್ತ ಏನಪ್ಪ ಕಡೆ ಪುದರ್ ಶಿವಪ್ಪ ದಂಡವತಿ ಅಂದ್ ಅಪ್ಪಣ ಪೊಣ್ಣ ಅಂದ್ ಯಾರು.
ಅಂಚ ಅದ ಒಡೆ ಪೋತೀನಿ ಬಣ್ಣ ಇದ ಮುಟ್ಟ ಒಡೆ ಹೋಗ್ತೀನಿ. ಹಾಂ, ಫ್ಯಾಮಿಲಿ ವೆಸ್ಟರ್ನ್ ಗತ್ತು ಇವಾಗ ಬ್ಯಾಂಕ್ಗೆ ಬಂತೀನಿ. ಹಾಂ, ಏನಕ್ಕೆ ತಾನೆ ಯಾರು? ಹಾಂ, ಬಸ್ ಎಂಕಿದ್ದೆ ಬರ್ಚಿ ಸಿ ಫೀಲ್.
ಹುಡುಕ್ಲೆ.
ಅಂದ್ರೆ ಮಲ್ಲ ಮಗೆ ಎನ್ನ ಅಕ್ಕನ ಇಂಚ ಕಿನ್ನ ಹಾಗೆ ಎನ್ನ ಕಿನ್ನಿ ಎನ್ನ ಕಿನ್ನಿ ಆಯ್ ಕಾಲು ಪಿರನೆ ತೋಜ ಫೋನ್. ಹಾಂ, ಬೊಕ್ಕರಿಲ್ಲ ಬೊಕ್ಕ. ಅಲ್ಲ, ಹೇರ್ ಕಟ್ಟಿಲ್ಲ, ಹೇರ್ ಕಟ್ NCCದ. ಅಕ್ಕ ಒಣಸ್ ಪೂರಾಗಲೆ ಪಾಡ್ಕೊರಿಯಲು ಒಂಚ ಒಣಸ್ ಮಲ್ಪರೆ ಖುಷಿ ಆಂಡ್. ಇಲ್ಲಡ ಯಾನೆ ಅಟಿಲ್ ಮಲ್ತೆ ಯಾನೇ ಬಲಸೊಂದು ನೋಡು. ಮುಲ್ಪ ಪೂರಾಗ ಒಣಸ್ ಮಲ್ಪರೆ ಖುಷಿ ಆಂಡ್. ಇಂಗಲ ಒಣಸ್ ಮತ್ತಾಂಡ್ ನೆಕ್ಕುಲ ಒಂದು ಮೂವಿ ಪೋಕಂದು ಪ್ಲ್ಯಾನ್ ಪಾಡ್ದಿನಿ. ಅಮ್ಮ ದೇವರ್, ಅಂಚಿಂಚಿ ಪೊಂತ ಆಗುಂಡು ಮಾರೆ ಬಾಕಿಲಿ ಅವಚಿ. ಅಂಚ ಬರ್ಸ ಜೋರು ಬಾರೊಂದುಂಡು. ಲೇಟ್ ಪಂಡ ಬೊಕ ಎಂಕಲ್ ಟಿಕೆಟ್ಲ ತಿಕ್ಕುಜಂದು ಅಂಚ ಪಂಡುಂಡು. ರಶ್ ಉಂಡಿಗೆ, ಅಂಚ ಟಿಕೆಟ್ ಇಪ್ಪೆರ ಒಂದು ತೂಕ. ಓ ಲೈಕ್ ಮೇಡಮ್ ಪಿದಾಡಿಯಲು ಜಿಗಿ ಜಿಗಿ. ಬರ್ಸ ಮಾತ್ರ ಜೋರು ಬರೋದುಂಡು. ಎಂಕಲ್ ಪೋನ ಮೂವಿ ಸ್ಟಾರ್ಟ್ ಆಪುಂಡು, ಟಿಕೆಟ್ ತಿಕ್ಕುಜಿ ಪೋಯಿ. ಟಿಕೆಟ್ ಮಂತ್ರ ಇವಾಗ ಲೈಕ್ ನೀರಿಡ ಮುಟ್ಟಾತಿ. ಅಕ್ಕನ ರಂಗೋಲಿ ಪೂರ ಪೋಂಡು ನೀರು. ಜೋರು ಜೋರು ವರ್ಷ ನೀರು ಇದೆ ಮುಟ್ಟ.
ಅಕ್ಕನೊಟ್ಟು ಪಾಡಿರ ನಿಗ್ಲೇ ಬಂದ.
ಅವೆಲ್ಲ ಪಂಚರಿಗೆ.
ಅಕ್ಕ ನಮಗೆ ಪೊನ್ನಾತಿನ ಫೋಟೋ ಪಾಡಿ.
ಅಂದ ಏನ ಪವನ್?
ಮಲ್ಲ ಮಲ್ಲಾಲ್. ಪವನ್ ಪವನ್ ಪಾವನಿ.
ಆಂಡ್ ಪವನ್ ಕಾಲೇಜಿನ ಮರ್ಯಾದೆ ಪೂರ ಪೋಂಡು.
ಪಾವನಿ.
ನಾನು ವಿಡಿಯೋ ಪಾಡುವೆ. ಪೊಯ್ ಪೊಯ್ ಪೊಯ್. ಏ ಬಲ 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 ಬಲ. ತುಕ ಮೂವಿ ಬಾರಿ ಎಡ್ಡೆ ಉಂಡುಗೆ. ತುಕ ನಮ್ಮ ಕುಡ್ಲದಾಗಲ್ಲ ಮಲ್ದಿನ ನಮ್ಮ ಊರ್ದತೆ ತೂರು ಅಂದ್ ಬೂರ್ ಭಯ್ಯ. ಎಂಕ್ಲ ಅಲ್ಪದುಂತುವ ಪಿದಾಡಿನಿ ಪಿದಾಡಿನಿ. ಬರ್ಸ ಲೈಟ್ ಬರೋದುಂಡು. ಲೈಟ್ ಪೋಂಡ ಟಿಕೆಟ್ ಗುಜ್ಜಿ ಪೋಯ್. ಹ್ಞೂ, ಲೈಸೆನ್ಸ್ ಇಲ್ಲ, ಏಜ್ ಆಗಲಿಲ್ಲ. ಫುಲ್ಲ ಅಲ್ಲೋಡೆ ನಮ್ಮ ಟಿಕೆಟ್ ಗೆತ್ತಿಪ್ಪ ತುಂಬೋದು. ಎಂಕಲ್ ಬತ್ತ ಮೂವಿ ದಡಗಿತ್ತೆ. ಫುಲ್ ರಶ್ ಉಂಡು, ಟ್ರಾಫಿಕ್ ಆತನ ಫುಲ್. ನಮ್ಮ ಸೈಡ್ ಉಂಟು ಬತ್ತೆ ಅನ್ಕೊಡಿ.
ಉಂದು ಉಂಡು.
ಸೈಡ್ ಬರ ಬೇಗ ಆಪುಂಡ ಬಸಂ ಪೋರೆಗ್ ಚೂ ತಾಗುಂಡು ತಾಗುಂಟು.
ಉಂಟು ಪವಿ ಆರಾಮ್ಸೆ ಪೋಡು ಉಂಟು ರೋಡ್ ಅದು ಪೂರ.
ಪಿರೋ ರಿಕ್ಷಾ ಪಿರ ಹೋಗಿಲ್ಲಕ್ಕ. ಪಿರ ಪೋರೋದು ಟಿಕೆಟ್. ಫೈನಲಿ ಬರ್ತಾವು ಲೈ ಅದ ಸಿಕ್ಕುದೆ ಈ ಜನ ಎಡ್ಮ ಜನ ಅಲ್ಲ ಅನುಜ ಟಿಕೆಟ್ಸ್ ಟಿಕೆಟ್ ಉಂಟು ಪಂಡಿನ.
ದುಂಬಲೆ ಗಾಳಿ ಬೊಡ್ಡ.
ಗಾಳಿ ಬಡ್ಡಿಡ. ಪಿಕ್ಚರ್ ಬುದಾರೇನು?
Su from so.
Su from so. Full form, full form.
Sudha from
Suresh ಅವಲ್ಲೊಂಜಿ ಹೋಯ್ತ building ಎದುರ್ದಿದ್ದು ಸುಧಾ from Suresh.
ಏ ಪಿಕ್ಚರ್ ಬುದಾರೇನಾ? ಗೊತ್ತನಾ? ಹಾಂ.
ಫಸ್ಟ್ ಬರ್ತದೆ.
ಒಡೆ.
ಅನ್ಸರ್ ಫಸ್ಟ್.
ಏನ?
ಅಲ್ಪ ಬರ್ತದೆ.
ಏನ?
ಪಿಕ್ಚರ್ ಬುದಾರ ಪೂರ ಜನ ಪೂರ ಫುಲ್ ಆಯ್ತು ಬತ್ತೇರು. ಆಲ್ರೆಡಿ ಫುಲ್ ಸೀಟ್ ಜಿಂಜಿಂಡ್. ಅಂತೆ ಒಂತೆ ಬರೋದಿಲ್ಲ ನನ್ನ ಜನ ಪೂರ ಅಂತೆ.
ಫಸ್ಟ್ ಟೈಮ್.
ಈತ ಜನ ಹತ್ತನ ಖುಷಿ ಆಪ ನಮ್ಮಗ್ಲ ಪಿಕ್ಚರ್ ರೇರ್ಲ ಜನ. ಒಳ್ಳೆ ರಶ್ ಅನ್ನದ. ಎಂಟ್ರದ ಸೂಪರ್. ಪಿಕ್ಚರ್ ಮುಗಿಂಡು ಅಂಚ ರಿಟರ್ನ್ ಇಲ್ಲ ಪೋಂದು ಅಕ್ಕನ ಇಲ್ಲ ಪೋದೆ ಬೊಕ್ಕ ಎಂಕುಲು ರಿಟರ್ನ್ ಇಲ್ಲ ಪೋಪ. ಅಷ್ಟು ಎಲ್ತತ್ತೇನಾ? ಲೈಕ್ ಇತ್ತ ನಮಗ? ಲೈಕ್ ಇತ್ತಲ್ಲ? ಲೈಕ್ ಇತ್ತು ಪಿಕ್ಚರ್ ಲೈಕ್ ಇತ್ತಲೆ?
ಲೈಕ್ ಇತ್ತು ಪಿಕ್ಚರ್ ಸೂಪರ್ ಗಮ್ಮತ್ತ ಅಂತ ಬೇರೆ. ಬರ್ಸ ಜೋರು ಬರೋದು ಇಲ್ಲ ಬರ್ತೀವಿ, ಜೋರು ಬರ್ಸ ಬರ್ತೀವಿ. ನಾನು ಇಲ್ಲ ಪಿದಾಡು ಟೈಮ್ ಆಂಡ್ ಒಂಜಿ ದಿನ ರಜೆ ರಪ್ಪ ತೂಲೆ ಪಿಕ್ಚರ್ ಲೈಕ್.
ಚಂಡಿ.
ಒಬ್ಬ.
ಓ ವಾ ಪಿಕ್ಚರ್ ಎಂಚತ್ತನ ರಡ್ ಸಲ ತುಯ್ಯತಾ ಸುಳ್ಳು ಮಂಡದು.
ಐಟ್ ಕ್ಲಿಪ್ ಫಸ್ಟ್ ಫೋಟೋ ಬರ್ಪುಣದ ಎನ್ನಲ ಇರ್ನ.
ಅಂದ ಅಂದ.
ಅಂಚ.
ಕಡ್ಲೆ ಕಡ್ಲೆದ ಚಟ್ನಿ.
ಪಂಡ ಯಾನ್ ಇಪ್ಪ ಪಂಡ ತೂಪೆ.
ಅಂತೆ ಕರ್ಪೊಂಗೆ.
ಅಲ್ಲಿ.
ಏನ ಒಮ್ಮೆ ಪನ್ಪಿತ್ತಲ್ಲ ಆಯೊಲ್ಲೆ ಅಂತ ಎನ್ನ ಚ ಒಂದು ತೂಪೇರಿಗೆ ವಿಡಿಯೋ ಸೊಡ್ಡದಿಲ್ಲ ದೆಕಾಲ ಬೋದಂಚೂರು. ಬೀಗ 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 ಚೂರ್ಯ ವೆಂಕ್ ಚೂರು ಅಂದತ್ತ.
ಅವಾಗ
ಗಂಜಿ ಉಂಡು ಈ ಮಲ್ತಿನೆ ಕೋ.
ಅತ್ತು ಕೋಡೆ ಮೊಗಲ ಅಮ್ಮೆ ಮಗ ಮಲ್ದಿನ ಆಯ್ತು ಏನ ಮಿಕ್ಸ್ ಮಲ್ದಿಲ್ಲ ಪಡ ಕುಲಂ ಹಿಂಡಿ ಉಂಟು.
ಹಾ.
ಕುಲಂ ಕೋಡು.
ಏನು?
ಅದ್ರಲ್ಲಿ ಹಿಂಡಿ ಉಂಟು. ಅವು ಖಾಲಿ ಶೇಂಗಾಂಡ.
ಅರುಣನ್ನು ತೋರಿಸಿದ್ದೇನೆ, ಅದು ಯಾರೋ ಕಮೆಂಟ್ ಮಾಡಿದ್ದಾರೆ.
ಅದು ಇತ್ತೆ ಇಂಚ ಪಾತ್ರೆ ಪಾಡ್ನ. ಇದು ಬೇತೆ ಪಾತ್ರೆ ಪಾಡ್ಜಾರ.
ಈಜಿ.
ಯಾವ್ದು?
ಪಂಡ ಈ ರೀತಿ.
ಹಾ ಹಾ ಯಾವ ಯಾವ.
ఒక ತಿಂಡಡ ಬೋರ್ಡ ಮಲ್ಕೊರ್ಪೆ.
What what ಹಾ.
ಅವೇನು ಪಾಡ್ನ.
ಅಂದ್.
ಪಂಡ ಯಾನೇನು ನಿಂತು ಗೊತ್ತಲ್ಲ ಐತೆ ಪೂರಾ ವಿಡಿಯೋ ಮಾಡ್ಕೊಂಡು.
ಹಾ.
ಆಯ್ ಬೊಕ್ಕ ಪಾತ್ರೆ.
ವಾಯ್ಸ್ ರೆಕಾರ್ಡ್ ಕೊರ್ರೆಂಡು ಕೆಲವನಿಗೆ ಪೂರ ಕಚ್ಚ ಕಚ್ಚ ಬತ್ತಿನ. ಅರುಣನ್ನು ನೋಡಿ, ಅರುಣ್ನ ಏರ ಅಭಿಮಾನಿ ಮಾರ್ರೆ ಇದೆಲ್ಲ ಸುಧಾಂಟಿ ವಿಡಿಯೋಗೆ ಬೊಕ ಅರುಣನ್ ತೋರಿಸಿಂಡೆದ ಎಂಗ್ ಡೌಟ ಪೊಣ್ಣದಾನೆ ಅವು ಐಡಿ ಬೇತೆ ಉಂಡು ಆಯ್ತು. ಪಪ್ಪನ್ ಹಾಂ <laughs> ನೆಕ್ಸ್ಟ್ ಬರ್ಪುಣ ಅಂತ ಪವನ್ ಅಂತ ತೋರಿಸಿ ಬಂತ ಅದು ಯಾರು?
ಶೇಂಗಾದ ಪಾಂಡದ ರಡ್ಡು.
ಅವಾರ ನಿರ್ಮಲಕ್ಕ ಎಂಕ್ ಇತ್ತಿನ ಪಾಡಡ ಈ.
ಇನ್ನೊಂದು ಬಾಟ್ಲಿ ಕೆಂಪೆ ಗಟ್ಟಿಲ್ಲ ಅಲ್ಲು ಪೂರ ಗಟ್ಟಿ.
ಕಟ್ಟುಕೊರೊಂದು ಲಿಂಕ್ ಪೊಯ್ ಪೊಯ್ ಟೈಮ್ ಅನ್ ಟೈಮ್ ಅನ್ ಟೈಮ್ ಅನ್ ಎಂಚತ್ತನ್ ಪಿಕ್ಚರ್ ಎಂಚತ್ತನ್ ಪಿಕ್ಚರ್ ಎಂಚತ್ತನ್?
Picture super. ತೂಲೆ ಪೂರಗಲ ಎಂಕಲ್ಲ ಎಂಕಲ್ಲ ಕುಡ್ಲದಾಗ ಈ ಎಂಕ್ ಒಂಜಿ ತೊಟ್ಟೆ ಕೊರು.
ಪೂರಗಲ ತೂಲೆ ಪಿಕ್ಚರ್ ಸೂಪರ್ ಉಂಡು. ಎಂಚತ್ತನ ಎರಡು ಸಲ ಗೊತ್ತಿಗೆ ಒಂಜಿ ಪಕ್ಕಡೆ ಸುಳ್ಳು ಅನ್ಪುತ್ತಿ ಸುತ್ತಲ್ ಕೂಡ ತಿನ್ನೊಂದತ್ತು ತಿನ್ನೊಂದತ್ತು ತಿಂತತ್ತು.
ಅವು ಒಂಜಿ ಸೀನವನ ಜೋಳಪುರಿ ಬಾಯ್ಡ್ ಮಾಡಂದೆ ತೆಲ್ಪೆರೆ ಜೋರ್ ತೆಲ್ಪೆರೆ ಒಂದುಂಡು ತೆಲ್ತಿನ ಮಟ್ಟಿಗೆ ವಿನಿ ಬೋಂಡ ಅಡಿಗೆ ದಮ್ ಕೊಟ್ಟು ಗುಲ್ಲೊಂದು.
ತೆಲ್ತನ ತಿನ್ನೊಂದು ಹಾರರ್ ಟಚ್ ಉಂಡು ಮತ್ತೆ ಪೋಡಿಗೆ.
ಲಾಸ್ಟ್ ಸೀನ್ ಉಂಡತ ಒಲ್ಲ ನಿಜವಾದ ಸುಲ್ಲೋಚನ ಬತ್ತಲ ದಾನಂತೆ.
ನಿಜ ಆಕ್ಟ್ ಒಂದು ಫೋಟೋ ಅನ್ಸ್ತದೆ ಲೈಕ್ ಆತ್ ರಾಜ್ ಬಿ ಶೆಟ್ಟಿ ನಾರ್ನ ಲೈಕ್. ಅದು ಬಿತ್ತು ತೆಲ್ಪುನ ಹೇಳ ನಮ್ಮ ಕೈ ತಲ್ದಾಗ ತೆಲ್ಪುನ ತೂದೆ ತೆಲ್ಪೇರ ರತ್ತು ನಾಗಲೊಂಜಿ ತೆಲ್ತಂದುತ್ತೇರೆ ಎಂಕಲ ಪೀರ ಅಡುಗುಲ ಆಗ ತೆಲ್ಪನ ಎಂಕಲ ತೆಲ್ಪೇರ ರತ್ತು.
ಆಯುಷ್ ತೆಲ್ತೇನೆ, ಆಯುಷ್ನ ತೂತುಜಿ. ಆಯ್ ಒಂಜಿ ಏನು ವೀಡಿಯೋ, ಕಾಮಿಡಿ ವೀಡಿಯೋ ತೋಜಪ್ಪಣಲ್ಲ, ಅವು ಕಾಮಿಡಿ ಇತ್ತನಲ್ಲ, ಇಂಚಿನ ತೂತಿ ಸರ್. ಐಟ್ ದಾಲ ರಿಯಾಕ್ಷನ್ ಇಜ್ಜಿ. ಇನ್ನು ತೆಲ್ದ ಗೊತ್ತು ಜುಂಬೆ ಕುಲ್ದುತ್ತೆ ಅನ್ನ ಕೈತ.
ಎಂಕಲ್ ಲೇಸ್ ಇಲ್ಲ ಗೊತ್ತೈತೆ.
ಮಮ್ಮಿ ಗೊತ್ತಾ? ಅದು ಬುಚ್ಚಿ ಏನು ಬಸ್.
ಎದ ಬರ್ತದೆ.
ನನ್ನ ಪಿದಾಡಿನಿ. Thank you. ನಾನು ಇಲ್ಲ.
ಒಂದು ವರ್ಷ ಆಡು ಪಂಚಮಿ, ನಾಗರ ಪಂಚಮಿ ಒಂದು ವರ್ಷ.
ಒಂಜಿ ವರ್ಷ ಯೂಟ್ಯೂಬ್ ಪಾಡ್ದು ವಿಡಿಯೋ ಮಲ್ದೆ, ಒಂದೆರಡು ತುಂಬ ವಿಡಿಯೋ ಬಂದೆ ಪಾಡೆ ಪುರ್ಸೊತ್ತು ಅಂದ್ರೆ ಅಪ್ಪ ಎಡಿಟ್ ಮಲ್ಪುಗ ಇತ್ತೆ ಪೋದು ಪೊಲ್ಲೆರೆ ಗುಂಟು.
ಪೊಲ್ಲೊಲೆ ಎಡಿಟ್ ಮಲ್ಪೋದ.
ರಜೆ ಕೊರ್ಪಿನ ಇಲ್ಲಡು ಬೊಲ್ಲೆರೆ ಎಂತೇರು ಅಲ್ಲೇನು ಮಿಷನ್ ಮಿತ್ತಿ ಸೆ ಬೋದ್ 12 ಗಂಟೆ ಪೊಲ್ಲೋಡು.
ವಿಡಿಯೋ ಬೇಗ ಬೇಡ.
ವಿಡಿಯೋ
ಬೇಗ ಬಾಂಡೆ ಗೈಸ್.
<laughs> ವಿಡಿಯೋ ಬೇಗ ಮಾಡೋಡಿಗೆ ಪಾಡ್ಗ ಹೆಂಗೆ ಎಡಿಟ್ ಮಲ್ಪು ದಾಸಿ ನಂಬಲ್ಲ ಹೆಲ್ಪ್. ಓಕೆ <laughs> ಬಲ್ಲ. ಓಕೆ, ಒಂದು ವಿಡಿಯೋ ನೀಡಕ್ಕೆ ಎಂಡ್ ಮಾಡ್ತಂದಿಲ್ಲ ವಿಡಿಯೋ.
ಲೈಕ್ ಮಲ್ಪ್ಲೆ.
ವಿಡಿಯೋ ಪೂರ ಹಾಂ.
ಮಲ್ಪ್ಲೆ. ಕಾಮೆಂಟ್ ಮಲ್ಪ್ಲೆ.
ಹಾಂ ಹಾಂ.
ಬಾಯ್.
<laughs> ಪೂರ ಏರ್ ಮತ್ತೆ ಎನ್ನ ವಿಡಿಯೋ ಇದ ಮುಟ್ಟ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲ ಆಗಲು ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಲೈಕ್ ಮಲ್ಪೆ.
ಶೇರ್.
ಎಡ್ಡೆ ಎಡ್ಡೆ ಕಮೆಂಟ್ ಮಲ್ಪೆ. ಪೂರಾಗ್ಲ ಅಂಚನೆ ಮೂವಿ ತೂಲೆ ಬೊಕ ಪೂರಾಗಲೆಗ್ಲ ಕುಡಾರ ನಾಗರ ಪಂಚಮಿದ ಎಡ್ಡೆ. ಬಾಯ್.
ಹಾ, ಸುತ್ತ ಬಾಯ್. ಮೊಲೆ ಸಲಿ ಬಾಯ್ ಮನ್ಸಲ್ಲಿ ಇಡ್ತೀರ ನನ್ನ.
ಬಾಯ್.
ಹಾಯ್, ನನ್ನ ಪೋಪಿನ.
ಚಿಕ್ಕಿ.